ಧುಳಗನ್ವಾಡಿ ಗ್ರಾಮಕ್ಕೆ ಸಮರ್ಪಕ ಕುಡಿಯುವ ನೀರು ಪೂರೈಸಬೇಕೆಂದು ಒತ್ತಾಯಿಸಿ ನೂರಾರು ಮಹಿಳೆಯರು ಖಾಲಿ ಕೊಡ ಹಿಡಿದು ಪ್ರತಿಭಟನೆ ನಡೆಸಿದರು. ಸಮರ್ಪಕ ಕುಡಿಯುವ ನೀರು ಪೂರೈಕೆ ಮಾಡಬೇಕು, ಇಲ್ಲದಿದ್ದರೆ ಏಪ್ರಿಲ್ 23ರಂದು ನಡೆಯುವ ಲೋಕಸಭೆ ಚುನಾವಣೆ ಬಹಿಷ್ಕರಿಸಲಾಗುತ್ತದೆ ಎಂದು ಚಿಕ್ಕೋಡಿ ತಾಲೂಕಿನ ಧುಳಗನ್ವಾಡಿ ಗ್ರಾಮದ ಗ್ರಾಮಸ್ಥರು ಸರ್ಕಾರದ ವಿರುದ್ಧ ಖಾಲಿ ಕೊಡಗಳನ್ನು ಹಿಡಿದು ಪ್ರದರ್ಶಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಚಿಕ್ಕೋಡಿ ತಾಲೂಕಿನ ನೈನ್ ಗ್ಲಾಸ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಧುಳಗನ್ವಾಡಿ ಗ್ರಾಮದ ಖಾಲಿ ಟ್ಯಾಂಕ್ ಬಳಿ ಖಾಲಿ ಕೊಡಗಳೊಂದಿಗೆ ಮಹಿಳೆಯರು ಮತ್ತು ಪುರುಷರು ಪ್ರತಿಭಟನೆ ನಡೆಸಿ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು ಗ್ರಾಮಕ್ಕೆ ಕಳೆದ 10 ದಿನಗಳಿಂದ ನೀರು ಬಿಟ್ಟಿಲ್ಲ, ಇದರಿಂದ ಜೀವನ ನಡೆಸುವುದು ಹೇಗೆ ಎಂದು ಪ್ರಶ್ನಿಸಿದರು. ಗ್ರಾಮಕ್ಕೆ ದೂದ್ಗಂಗಾ ನದಿಯಿಂದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಜಾರಿಯಲ್ಲಿದೆ, ಆದರೂ ಸಹ ಗ್ರಾಮಕ್ಕೆ ಸಮರ್ಪಕ ನೀರು ಬರುತ್ತಿಲ್ಲ. ಯಾಕೆ ನೀರು ಬರುತ್ತಿಲ್ಲವೆಂದು ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೇಳಿದರೆ ನದಿಯಲ್ಲಿ ನೀರು ಖಾಲಿಯಾಗಿದೆ ಎಂದು ಸುಳ್ಳು ಹೇಳಿ ಜಾರಿಕೊಳ್ಳುತ್ತಿದ್ದಾರೆ. ಮೊದಲೇ ಬಿಸಿಲಿನ ಪ್ರಖರತೆ ಹೆಚ್ಚುತ್ತಿದೆ, ಜನರು ಎಲ್ಲಿಂದಾದರೂ ನೀರು ತಂದು ಕುಡಿಯಬಹುದು, ಆದರೆ ಜಾನುವಾರುಗಳ ಪರಿಸ್ಥಿತಿ ಏನು ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡರು. ಗ್ರಾಮದ ಮುಖಂಡ ರಾವ್ ಸಾಹೇಬ್ ಕಮ್ತೆ ಮಾತನಾಡಿ, ನೈನ್ ಗ್ಲಾಸ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಪ್ರತಿ ಹಳ್ಳಿಗೆ ಸಮರ್ಪಕ ಕುಡಿಯುವ ನೀರಿನ ಯೋಜನೆ ಲಾಭ ಸಿಗಬೇಕೆಂದು ಬಹುಗ್ರಾಮ ಯೋಜನೆ ರೂಪಿಸಲಾಗಿದೆ. ಇಡೀ ಜಿಲ್ಲೆಯಲ್ಲಿ ಬಹುಗ್ರಾಮ ಯೋಜನೆ ಅಚ್ಚುಕಟ್ಟಾಗಿ ರೂಪುಗೊಂಡಿದೆ. ಆದರೆ ಸ್ಥಳೀಯ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಗ್ರಾಮಗಳಿಗೆ ಸಮರ್ಪಕ ನೀರು ಕೊಡುತ್ತಿಲ್ಲ. ಈಗ ಚುನಾವಣೆ ಬಂದಿದೆ, ಇದೇ ರೀತಿ ಮುಂದುವರಿದರೆ ಚುನಾವಣೆ ಬಹಿಷ್ಕಾರ ಮಾಡುವ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ. ಕೂಡಲೇ ಚುನಾವಣಾಧಿಕಾರಿಗಳು ಧುಳಗನ್ವಾಡಿ ಗ್ರಾಮಕ್ಕೆ ಸಮರ್ಪಕ ನೀರು ಒದಗಿಸಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಚಿಕ್ಕೋಡಿಯ ಎಲ್ಲ ತಾಲೂಕು ಕಚೇರಿಗಳಿಗೆ ಬೀಗ ಹಾಕಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಧುಳಗನವಾಡಿ, ಲೈಂಗ್ಲಸ್, ಯಾಗನವಾಡಿ, ಗುಠಾಳಿ, ಹಂಡ್ಯಾನವಾಡಿ ಮತ್ತು ನಾಗ್ಯಾನವಾಡಿ ಈ ಎಲ್ಲ ಹಳ್ಳಿಗೆ ಮಲ್ಟಿ ವಿಲೇಜ್ ವಾಟರ್ ಸಪ್ಲೈ ಇದ್ರೂ ಸಹಿತ ಮಳೆಗಾಲದಾಗ ಮಹಾಪೂರ್ ಬಂದೈತೆ, ಮಳೆಗಾಲದಾಗ ಮಹಾಪೂರ್ ಬಂದೈತೆ ತಿಳ್ಕೊಂಡ ಮೋಟ್ರ್ ಬಂದದವು, ನೀರ್ ಬಿಡಾಕ ಆಗಂಗಿಲ್ಲ ಅಂತಾರು. ಆಮೇಲೆ ಬ್ಯಾಸಗಿನ ಹೊಳ್ಯಾಗ ನೀರ್ ಅಂತ ಹೇಳ್ತಾರು. ಮತ್ತ ನಡುವಿನ ಇನ್ ಬಿಟ್ವಿನ ಪೀರಿಯಡ್ ಏನೈತ್ಲ, ಆ ಪೀರಿಯಡ್ದಾಗ ಮೋಟ್ರ್ ಸುಟ್ಟು ಲೀಕೇಜ್ ಆಯ್ತು, ಏನೋ ಅದಾಗೈತಿ ಇದಾಗೈತಿ, ಮತ್ತ ಕರೆಂಟ್ ಇಲ್ಲ, ಇದನ್ನ ಹೇಳ್ತಾರ ಬರೇ.
ಇದಕ್ಕೆ
ನೀರ್ ಸಪ್ಲೈ ಆಯ್ತು, ನಮ್ಗೆ ಹೆಂಗೈತಿ, ಊಟ ಇದ್ರು ಸಹಿತ ಉಣಾಕ್ ಸಿಗಬಾರ್ದಂತ ಪರಿಸ್ಥಿತಿ ಆಗೈತಿ.
ಮತ್ತೆ ಇದು ಮೇಂಟೆನೆನ್ಸ್ 75 ಲಕ್ಷ ರೂಪಾಯಿ, 75 ಲಕ್ಷ ರೂಪಾಯಿ ಐತೆ.
ಆ ಮೇಂಟೆನೆನ್ಸ್ ಏಟ 75 ಲಕ್ಷ ರೂಪಾಯಿ ಅಂದ್ರೆ 3 ವರ್ಷಕ್ಕೊಂದು 5 ವರ್ಷ ಸರ್ಕಾರ ಇಟ್ಟೈತಿ, ಸರ್ಕಾರ ಇಟ್ಟೈತಿ.
3 ವರ್ಷ, 5 ವರ್ಷ, 5 ವರ್ಷ.
ಆದ್ರ ಮೇಂಟೆನೆನ್ಸ್ ಹೆಂಗ ಆಕೈತಿ, ಏನ್ ಆಕೈತಿ ಅದೇನ್ ಇನ್ನು ದೇವ್ರಿಗೆ ಗೊತ್ತಾ. ನಾವ್ ಬನಗಾರ್ ಸಾಹೇಬ್ ಹೇಳಿದ್ರು ಸಹಿತ ಆಯ್ತ್ರಿ 2-3 ದಿವಸ ಬರ್ತಾವ ತಿಳ್ಕೊಂಡ್ ಬನಗಾರ್ ಸಾಹೇಬ್ ಬರೇ ಸಬೂಬು ಹೇಳ್ತಾರ ಹೊರ್ತ ಮತ್ತ ಅದ್ರದ್ದು ಬದ್ದೆಲ್ಲ ಆಕ್ಷನ್ ಏನ್ ತಗೋತಾ ಇರಲ್ಲ. ಮತ್ತ ನೀರ್ ಬರದ್ರೆ ಬಿಲ್ ಹೆಂಗ್ ಕೊಡ್ತಾರೆ ಕೇಳ, ನಾವ್ ಯಾರಿಗೂ ಏನ ಒಟ್ಟ 1 ರೂಪಾಯಿನೂ ಬಿಲ್ ಕೊಟ್ಟಿಲ್ಲ ಅಂತ ಹೇಳ್ತಾರ.
ಹೆಂಗೈತಿ ಗೊತ್ತೇನ್ರಿ, ಗಂಡ ಹೆಂಡತಿ ಜಗಳದಾಗ ಕೂಸ್ ಸತ್ ಹೊಂಟಿ. ನಾವು ಕಾಯಂ TV9 ನಿಮ್ ಪೇಪರ್ ಅವರ ಇದು ಕಾಯಂ ಎಲ್ಲ ಹೇಳ್ಕೊತ ಬಂದೆವು. ಸರ್ಕಾರ ಏನಾಗೈತಿ, ಇದ್ದು ಸತ್ತಂಗ. JDS Congress ಸರ್ಕಾರ ಕೂಡ ಬರದಾಡ ಸರ್ಕಾರ ಮಂಜನ ಕೋಲ್ಕಾರ ಅಂತೇಳಿ ನೋಡಿಲ್ಲ. ಓಟ್ ಹಾಕವ್ರ 2000 ರೂಪಾಯಿಗಾಗಿ ಏನ್ ಹಾಕಿ ಮಾರಿಲ್ಲ, ಅದೇ ಈ ಸುಖ ತಿನ್ನೋ ಬೈತಿ. ಇಲ್ಲಿಂದ ಮುಂದೆ ಎಲ್ಲರೂ ಜಾಗೃತ ಆಗಿದೆ. ಸರ್ಕಾರ ಅವರ, MLA ಅವರ, MP ಅವರ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಒಂದ್ ಮಾರಿ ಒಂದೇ ಐತಿ. ಇಲ್ಲಿ ಯಾವ ನೆತ್ತು ಉಚ್ಚೋಕ್ ದಿಕ್ಕ ಇಲ್ಲ ಇಲ್ಲಿ. ಮತ್ BJP ಅವರಂತೂ ಚೊಕ್ಕ ಮಲಗಿದಾರೆ. ನಾ ಯಾರು ಒಬ್ರದ ಹೇಳಂಗಿಲ್ಲ. ಅವ್ರಾಗ ಒಂದು ಬಂದ್ರೆ ನಾವು ಕೇಳ್ಬೇಕು, ಹೇಳ್ಬೇಕು. ತಹಸೀಲ್ದಾರ ಆಫೀಸ AC ಗಿದ್ರೆ ಹೇಳಪ್ಪ ಅವ್ರು ಇದ್ದೀರಿ. ನಾವ್ ಅವ್ರ ಮುಂದೆ ತೊಯ್ಕೊಂಡ್ರೆ ಯಾವ ಕೇಳಂಗಿಲ್ಲ. ಈಗ ದಯವಿಟ್ಟು ನೀವು ಯಾರು ಮಾಡಿದ ಮಂದಿನ ಬಲ್ಸ್ಕೋದ್ ಮಾಡ್ರಿ. ದನಗೋ ಪುಣ್ಯ ಹತ್ತಿದಿಗಿಟ್ಟ AC CS ಬಂತು ಕುಡಿಯಕ್ ಕುಂತ ಇಲ್ಲಿ ಹಳ್ಳ್ಯಾಗ ಏನಕ್ಕೆ ಗೊತ್ತ ಹಂಗ ಬರೀ AC ರೂಮ್ದಾಗ ಕೂತಿವ್ರ ಮನೆಗೆ ಹೋಗ್ತಾರು. ಹಳ್ಳಿ ಯಾರು ಬರ್ತೀವಿ ಮನೆ ಅವನಾದ ತಂಗೆ ಮಾಡೋಣ. ಒಂದಿನ ನೀರು ಬಂದು ಪಂಚಾಯತ್ ಒಳಗೆ ಕೀಲಿ ಹಾಕೊಂಡ್ರೆ ಮನೆ ಹೋದ್ರೆ ಭಾಳ ಚಲೋ. ಅವ್ರವ್ರು ಹೆಂಗ ದುಡ್ಡು ಹೊಟ್ಟೆ ತುಂಬಿಸ್ಕೋತಾರೆ.
ಮೋತಿ ನೋಡಿ ನೀರ್ ಬಿಡ್ತಾರ್ರಿ. ಮಂದಿ ಮನೆ ಚಾವೆಗಳು ಬಿದ್ದು ಹೋದ್ರ ಬಿ ಬಂದ್ ಮಾಡಂಗಿಲ್ಲ. ನಮ್ಮಲ್ಲಿ ಚಾವೆಕ್ ನೀರಿಲ್ಲ.
10 ದಿವಸ ಆಯ್ತು ನೀರ್ ಬಿಟ್ಟ.
10 ದಿವಸ ಆಯ್ತು ನೀರ್ ಬಿಟ್ಟಿಲ್ಲ.
10 ದಿವಸ ಆಯ್ತು ನೀರ್ ಬಿಟ್ಟಿಲ್ಲ.
ಇಲ್ಲ, ನಮ್ಮ ಮನೆ ಕೊಟ್ಟು ನೋಡ್ರಿ, ಒಂದ್ ಹನಿ ನೀರ್ ಅದಾವ.
ಹೆಂಗ್ ಮಾಡ್ತೀರಿ ನೀರ್ದಾಗ?
ಯಾರು ಮತ್ತ ತರೋದು? ನಮ್ಮಲ್ಲೇ ನೀರ್ ತರ್ಕರ್ಸ್ಕ ಯಾರು ನಮಗ ಆಗೋಲ್ಲ.
ಅದೊಂದ್ ದಿನ ಆಯ್ತು ನೀರ್ ಬರಂಗಿಲ್ಲ. ನೀರ್ ಎಲ್ಲೋ ಕುಡಿಯೋದ್ನವ್ರ ಯಾರ್ದ ಚಾಲು ಐತಿ 15 ದಿನ ಹೊರಗ್ ನೀರ್ ಬರ್ತಿದ್ವಿ, ಅವ್ರ ನೀರ್ ಕೊಡಂಗಿಲ್ರಿ. ಚಾವಿ ನೀರ್ ಬರಂಗಿಲ್ರಿ.
ಒಟ್ ನೀವು ಯಾರಿಗ ಹೇಳಿ ಮತ ಹಾಕಕ್ ಬಂದವ್ರ
ಎಲ್ಲಾರ್ಗು ಹೇಳ್ರ, ಅವ್ರ ದುರ್ಲಕ್ಷ್ಯ ಮಾಡ್ತಾರ್ರಿ.
ದುರ್ಲಕ್ಷ್ಯ ಮಾಡ್ತಾರ.
ಬಿಡ್ತಾರ ಅವ್ರ ಯಾಕೆ ಮಾಡ್ಯಾರ?
ಮಾಡ್ತಾರೆ. ಮಳೆಗಾಲಕ್ಕ ಮೋಟಾರ್ ಮುಳುಗಿರ್ತೈತಿ, ಬ್ಯಾಸ್ಗಿ ಮೋಟಾರ್ ಸುಟ್ಟಿರ್ತೈತಿ. ಇದು ಖಾಯಂ ಇವ್ರು ಹೇಳು ಕಾರ್ ನೀವು ಖಾಯಂ ಇವ ಕೇಳ್ತಂದ್ರ ಬ್ಯಾಸ್ಗಿನ ಮೋಟಾರ್ ಸುಟ್ಟು ಹೋಗಿರ್ತೈತಿ, ಮಳೆಗಾಲಕ್ಕ ಹೊಳೆಗೆ ನೀರ್ ಬಂತು ಮುಳುಗಿರ್ತೈತಿ.
75,000 ರೂಪಾಯಿ 5 ವರ್ಷಕ್ಕೆ ಐತ್ರಲ್ಲ, 75 ಲಕ್ಷ, 75 ಲಕ್ಷ ರೀ. ಇದು ಸರಿಯಾಗಿ ಉಪಯೋಗ ಆಗಲಿಲ್ಲ. ಮನ್ ನೀರ್ ಬಿಡೋರು ಯಾರು ತಗೊಂಡಾರ ಅವ್ರು ಸರಿಯಾಗಿ ಕೆಲಸ ಮಾಡಲಿಲ್ಲ. ಮನ್ ನೀರ್ ಬಿಡೋರ್ ಅನ್ಸ್ಕ ನೀರ್ ಒಟ್ಟೆ ಬಿಡಂಗಿಲ್ಲ. 15 ದಿವಸದಿಂದ ಈ ಗಲ್ಲಿಗೆ ದಂಡಿನ ದಂಡ ತಗ ನೀರು ಬಂದಿಲ್ರಿ. ಮುಂದೆ ಹೆಂಗ್ ಮಾಡೋದು ಹೇಳಿ?
ಅಲ್ಲಿ ನೀವು ಇದ್ರ ಬಗ್ಗೆ ಏನ್ ನಿರ್ಣಯ ತಗೊಂಡ್ರಿ?
ಯಾರು ನಿರ್ಣಯ ಈಗ ಇದ್ರ ಸ್ಟ್ರೈಕ್ ಮಾಡ್ತೀವಿ, ಇದೇ ನಿರ್ಣಯ ಇಲ್ಲ. ನಾವ್ ಏನ್ ನಿರ್ಣಯ ನಾವೇನ್ ಮಾಡೋರು?
ಇದಕ್ಕೇನ
ಪರಿಹಾರ ಇಲ್ರಿ, ಇದೇ ಪರಿಹಾರ ನಿರ್ಣಯ, ಇದು ಸ್ಟ್ರೈಕ್ ಪರಿಹಾರ.
ಮೀಟಿಂಗ್ ಅಂತೂ ನಮಗೆ ಈಗ ಒಂದ್ 4 ವರ್ಷ ಪೀರಿಯಡ್ ಮುಗಿತ್ರಿ. ಮೀಟಿಂಗ್ ಇಲ್ರಿ ಇಲ್ಲಿ ಪಂಚಾಯತಿ.
ಪಂಚಾಯತ್ 4 ವರ್ಷ ಮೀಟಿಂಗ್ ಮಾಡಲಿಲ್ಲ. ಯಾವ ಪಂಚಾಯತ್ ಇದೆ? ನಾಗನಾಗ ಪಂಚಾಯತ್ 4 ವರ್ಷ ನೀವು ಒಂದು ಮೀಟಿಂಗ್ ಕರೆದಿಲ್ಲ.
ಕೈ ಕರೆದ್ರ ಮತ್ತ PDO ಅಂತೂ ಯಾರು ಬರಾಕತ್ತಾರಿಲ್ಲ. ಅದ್ರ ಸಂಬಂಧ ಅವರಂತೂ ಯಾರು ನೆಟ್ಟಿಗೆ ಇಲ್ಲಿ ಇದನ್ನ ಮಾಡಿಲ್ರಿ. PDO ಈಗ ಮೊನ್ನೆ ಒಬ್ರು ಬಂದಿರ್ರಿ ಕುಡಿಯತ್ತಿ, ಅವ್ರ ಮ್ಯಾರೇಜ್ ಐತಿ, ಅವ್ರಂತೂ ರಜಾಕ್ ಹೋಗಿದಾರೆ. ಕೆಲಾರೆ ಬಂದಾರ, ಅವ್ರಂತೂ ಬರಾಕತ್ತಾರಿಲ್ಲ.
ಅದೇ ನಿಮ್ಮ ಗ್ರಾಮ ಪಂಚಾಯತ್ ಮೀಟಿಂಗು ಇಲ್ಲ, ನಿಮ್ ನೀರು ಅದೇ ನೀರಿನ ಸಮಸ್ಯೆ ಹೆಂಗ್ ಮಾಡ್ತಾರೆ ನೀವು?
ನೀರ್ ಸಮಸ್ಯೆ ಅಂದ್ರೆ ಈಗ ಊರಲ್ಲಿ ಬಿಡ್ತಾರಲ್ಲ, ಮೇಂಟೆನೆನ್ಸ್ ಇವ್ರು ತಗೊಂಡಾರಲ್ಲ, ಈಗ ಹೊಳಿಂದ ಬರ್ತೈತಿ. ಇವ ಅಂತೂ ಅವ್ನ ಪಗಾರ ಇಲ್ಲ ಏನಲ್ಲ, ಅವ ಅಂತೂ ಹಂಗ ಬಿಡ್ತದ. ಅವನ ಹೇಳ್ರಿ ಅವ್ನ್ ಕೇಳಂಗಿಲ್ಲ.
ನಮ್ಮ ಲ್ಯಾಂಗ್ವೇಜ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಇದು ರಾಜೀವ್ ಗಾಂಧಿ ಹೌಸಿಂಗ್ ಪಂಪ್ ದೋವಾಡಿ ಸ್ಟೋರೇಜ್ ಐತಿ. ಈ ಸ್ಟೋರೇಜ್ ಇಂದ ಪಂಚಾಯತಿಗೆ ಒಂದು ಗ್ರಾಮ ಕೊಡೋ ಸಂಬಂಧ ವಾಟರ್ ಟ್ಯಾಂಕ್ ಐತಿ. ಆ ವಾಟರ್ ಟ್ಯಾಂಕ್ ಸುತ್ತಮುತ್ತ ಹೊಲಸು ಐತಿ. ಮತ್ತು ಆ ಡೈರೆಕ್ಟ್ ಕನೆಕ್ಷನ್ ಹೋದಾವ ಕೆಲವೊಂದು. ಈಗ ನಿಮ್ಗೆ ತೋರಿಸ್ತೇನೆ ನಾವು ಅದನ್ನ ಡೈರೆಕ್ಟ್ ಕನೆಕ್ಷನ್ ಅದಾವು. ಆ ಡೈರೆಕ್ಟ್ ಕನೆಕ್ಷನ್ ಪಂಚಾಯತಿ ಅವ್ರು ಪೈಲಾ ಬಂದ್ ಮಾಡ್ಬೇಕು.
ಪೈಲಾ ಬಂದ್ ಮಾಡ್ಬೇಕು. ಮತ್ತೆ ಇಲ್ಲಿ ನಮ್ಮಲ್ಲಿ ಊರಾಗ ಸಹಿತ ಎಲ್ಲಿ ಇದ್ರೆ ಬೋಗಸ್ ಇದ್ರೆ ಪೈಲಾ ಕರೆಕ್ಟ್ ಎಲ್ಲ ಬಂದ್ ಮಾಡ್ಬೇಕು. ಕರೆಕ್ಟ್ ಬಿಲ್ ತುಂಬ್ಕೋಬೇಕು, ಕರೆಕ್ಟ್ ಕೆಲಸ ಮಾಡ್ಬೇಕು ಪಂಚಾಯತ್ ಅವ್ರ. ನಿಮ್ಗೆ ಹೇಳ್ತಾನೆ, ತಮ್ಮ ಸಂಬಂಧ ಯಾರ ಹೆಸರು ಬೆಳೆಸೋ ಸಂಬಂಧ ಮಾಡ್ಕೊಂಗಿಲ್ಲ. ವ್ಯವಸ್ಥಿತ ಕೆಲಸ ಆಗ್ಬೇಕು, ದುಡ್ಡು ವ್ಯವಸ್ಥಿತ ತುಂಬ್ಕೋಬೇಕು, ಮಂದಿ ಕೆಲಸ ವ್ಯವಸ್ಥಿತ ಮಾಡ್ಬೇಕು ಅವ್ರ. ಮತ್ತೆ ಡೈರೆಕ್ಟ್ ಕನೆಕ್ಷನ್ ಅದಲ್ಲ ಮೇನ್ ಲೈನ್.
ಈ ಸಂದರ್ಭದಲ್ಲಿ ಪ್ರಕಾಶ್ ಮಗ್ದುಂ, ಗ್ರಾಮ ಪಂಚಾಯಿತಿ ಸದಸ್ಯ ಮೀರಾಸಾಬ್ ಸುತಾರ್, ಸಿದ್ಗೌಡ ಕಮ್ತೆ, ರಾಜೇಂದ್ರ ಮೊಳಗೆ, ಅಣ್ಣಾಸಾಹೇಬ್ ಮಗ್ದುಂ, ಚೇತನ್ ಕಮ್ತೆ, ಮಲ್ಗೌಡ ಚಿಮ್ನೆ, ಬಾಬಾ ಸಾಹೇಬ್ ಕಮ್ತೆ, ಪ್ರಭಾಕರ್ ಮೊಳಗೆ, ಮಲ್ಲೇಶ್ ಚಿಮ್ನೆ, ಅಣ್ಣಾಸಾಹೇಬ್ ಖೋತ್ ಮುಂತಾದವರು ಉಪಸ್ಥಿತರಿದ್ದರು.